Krishi Vanijya ಚಾನೆಲ್ಗೆ ಸ್ವಾಗತ. ನಮ್ಮ ನೆರೆಮನೆಯವರಾದ Sheelatha Bhat ರವರು ಕೆಲವು ವರ್ಷಗಳಿಂದ ಅವರ ಕೈತೋಟದಲ್ಲಿ ಸಾವಯವ ತರಕಾರಿಗಳನ್ನು ಮಾಡಿ ಅದರ ಸವಿಯನ್ನು ಉಂಡವರು. ಅವರು ಬೆಳೆದ ತರಕಾರಿಗಳಲ್ಲೊಂದು ಎಂದರೆ ತುಪ್ಪದ ಹೀರೆಕಾಯಿ. ಈಗಿನ ಹವಾಮಾನ ವೈಪರೀತ್ಯದಲ್ಲೂ ಸುಲಭವಾಗಿ ಬೆಳೆಸಬಹುದಾದ ರುಚಿಯಾದ ಮತ್ತು ಆರೋಗ್ಯಕರವಾದ ತರಕಾರಿ ಇದಾಗಿದೆ. ಇದು ಚಳಿಗಾಲದಲ್ಲಿ ಹೆಚ್ಚಿನ ಇಳುವರಿ ಕೊಡುವಂತಹ ತರಕಾರಿ. ಈ ತುಪ್ಪದ ಹೀರೆಕಾಯಿಯನ್ನು ಇಂಗ್ಲಿಷ್ನಲ್ಲಿ sponge gourd ಎಂದು ಕರೆಯುತ್ತೇವೆ. ತುಪ್ಪದ ಹೀರೆಕಾಯಿಯನ್ನು ನೆಡುವ ಮತ್ತು ಬೆಳೆಸುವ ವಿಧಾನವನ್ನು ತೋರಿಸಲಿದ್ದೇವೆ. ಮಳೆಗಾಲದ ಕೊನೆಯಲ್ಲಿ ಬೀಜ ಬಿತ್ತಿ ಸಸಿಗಳನ್ನು ಮಾಡಬೇಕು. ಈ ತುಪ್ಪದ ಹೀರೆಕಾಯಿ ಅಥವಾ sponge gourd ಒಂದು ಬಳ್ಳಿಯ ತರಕಾರಿಯಾಗಿದೆ. ಇದಕ್ಕೆ ಹಬ್ಬಿಕೊಂಡು ಹೋಗಲು ಮಿತವಾದ ಎತ್ತರ ಉಳ್ಳ ಮರಗಳಿದ್ದರೆ ಒಳ್ಳೆಯದು. ಒಳ್ಳೆಯ ಗಾಳಿ, ಬಿಸಿಲು, ಸುಡುಮಣ್ಣು, ಸೆಗಣಿ, ಅಕ್ಕಿ ತೊಳೆದ ನೀರು ಮತ್ತು ಗಂಜಿ ತಿಳಿವನ್ನು ತೆಳ್ಳಗೆ ಹಾಕುತ್ತಾ ಬಂದಲ್ಲಿ ಇಳುವರಿ ಜಾಸ್ತಿ ಆಗುವುದು. ಬೀಜಗಳನ್ನು ಹಾಕಿ ನಲವತ್ತು ದಿನಗಳು ಆದ ನಂತರ ಬಳ್ಳಿಗಳಲ್ಲಿ ಹೂ ಬಿಡಲು ಪ್ರಾರಂಭವಾಗುತ್ತದೆ. ಈ ತರಕಾರಿ ಗಿಡದಲ್ಲಿ ಗಂಡು ಮತ್ತು ಹೆಣ್ಣು ಹೂಗಳು ಕಂಡುಬರುತ್ತವೆ. ಇವೆರಡು ಹೂಗಳು ಸ್ವಪರಾಗಸ್ಪರ್ಶನ ಮಾಡುವುದರಿಂದ ನಾವು ಪರಾಗಸ್ಪರ್ಶ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಮಿಡಿಬಿಟ್ಟು ನಾಲ್ಕು ಅಥವಾ ಐದು ದಿನಗಳಾದ ನಂತರ ಕಾಯಿಯನ್ನು ಪದಾರ್ಥಕ್ಕೆ ಕೀಳಬಹುದು. ಈ ತುಪ್ಪದ ಹೀರೆಕಾಯಿಯನ್ನು ಸೈಂಟಿಫಿಕ್ ನೇಮ್ ಅಥವಾ ಬೊಟ್ಯಾನಿಕಲ್ ನೇಮಿನಿಂದ ಲುಫಾ ಸಿಲಿಂಡ್ರಿಕಾ ಎಂದು ಕರೆಯುತ್ತಾರೆ. ಔಷಧೀಯ ಗುಣಗಳು. Medicinal value, enormous impact on the treatment of high blood pressure and heart disease.
ಕನ್ನಡದಲ್ಲಿ ಔಷಧೀಯ ಗುಣ, ಅಧಿಕ ರಕ್ತದೊತ್ತಡ ಮತ್ತು ಹೃದ್ರೋಗದ ಚಿಕಿತ್ಸೆಯ ಮೇಲೆ ಅಸಂಗತ ಪರಿಣಾಮ. ಹೆಚ್ಚಿನವರಿಗೆ ಈ ತುಪ್ಪ ಹೀರೆಕಾಯಿ ತರಕಾರಿಯ ಮಹತ್ವ ತಿಳಿಯದೆ ಮಾರುಕಟ್ಟೆಯಲ್ಲಿ ನೋಡುವುದೇ ಅಪರೂಪ. ಆರೋಗ್ಯದ ಕಡೆ ಮತ್ತು ಸುಲಭವಾಗಿ ಬೆಳೆಸಬಹುದಾದ ಈ ತರಕಾರಿಯನ್ನು ಜನರಿಗೆ ಪರಿಚಯ ಮಾಡಿಕೊಡಲು ಈ ವಿಡಿಯೋವನ್ನು ಹಾಕಲಾಗಿದೆ.